ಬಾಗಲಕೋಟೆ ಜಿಲ್ಲೆ ಸುಕ್ಷೇತ್ರ ತಂಗಡಗಿ ಶ್ರೀಮಠದ ಪ್ರಥಮ ಜಗದ್ಗುರು ಶ್ರೀಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳ ಹದಿನೇಳನೇ ಪುಣ್ಯಾರಾಧನೆ ಕಾರ್ಯಕ್ರಮ ಹಾಗೂ ಶ್ರೀಮಠದ ಗೌರವಾಧ್ಯಕ್ಷರಾದ ಮಹಾಂತೇಶ ಕೊಪ್ಪದರಿಗೆ ಅನ್ನದಾಸೋಹರತ್ನ ಪ್ರಶಸ್ತಿ ಪ್ರದಾನ ಹಾಗೂ ನಿವೃತ್ತ ಶಿಕ್ಷಕರಿಗೆ ಮತ್ತು ಗಣ್ಯಮಾನ್ಯರ ಸನ್ಮಾನ ಸಮಾರಂಭವು ದಿನಾಂಕ ಜೂನ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದು ರಂದು ಮುಂಜಾನೆ ಹತ್ತು ಗಂಟೆಗೆ ಹುನಗುಂದ ಪಟ್ಟಣದ ಶ್ರೀಶಿವಶರಣ ಹಡಪದ ಅಪ್ಪಣ್ಣನವರ ಸಮುದಾಯ ಭವನದ ಸಭಾಂಗಣದಲ್ಲಿ ವೇದಮೂನಿ ಮಹಾಂತಯ್ಯ ಹಿರೇಮಠರ ಸಾನ್ನಿಧ್ಯದಲ್ಲಿ ಹಾಗೂ ಸಂಗಪ್ಪ ಹಡಪದರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಶ್ರೀಮಠದ ಧರ್ಮದರ್ಶಿಗಳಾದ ಮಂಜುನಾಥ ಕಿರಸೂರರು ಪ್ರಾಸ್ತಾವಿಕ ಮತ್ತು ಅತಿಥಿಗಳ ಪರಿಚಯ ಪರ ಹಾಗೂ ಅತಿಥಿಗಳಾದ ಪಂಚಾಕ್ಷರಿಗವಾಯಿಗಳು ಉಪನ್ಯಾಸ ಪರ ಹಾಗೂ ಶ್ರೀ ಶಿವಶರಣ ಹಡಪದ ಅಪ್ಪಣ್ಣ ಸಮಾಜ ಹುನಗುಂದ ತಾಲೂಕಾ ಘಟಕದ ಮಾಜಿ ಅಧ್ಯಕ್ಷರಾದ ಬಸವಂತಪ್ಪ ಕಟ್ಟಿಮನಿ ಹಾಗೂ ಅಮರೇಶನಂದವಾಡಗಿರು ಸನ್ಮಾನ ಪರಮಾತುಗಳನ್ನಾಡಿ, ಹನ್ನೆರಡನೇ ಶತಮಾನದ ವಿಶ್ವಗುರು ಬಸವಣ್ಣನವರ ಕಾಲದಲ್ಲಿ ಶ್ರೀಶಿವಶರಣ ಹಡಪದ ಅಪ್ಪಣ್ಣನವರು ಸಮಸಮಾಜದ ಸಮಾನತೆಯೊಂದಿಗೆ ತಮ್ಮ ಸಮಾಜದೇಳ್ಗೆಗಾಗಿ ಹೊಂದಿದ ನೈತಿಕ ಮೌಲ್ಯಗಳು, ಅನುಸರಿಸಿಕೊಂಡ ಬಂದ ತತ್ವಸಿದ್ಧಾಂತಗಳನ್ನು ಶ್ರೀಬಸವಪ್ರಿಯ ಶ್ರೀಗಳು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಜೀವಿತ ಉದ್ದಕ್ಕೂ ಜಾತ್ಯತೀತ ನೆಲಗಟ್ಟಿನಲ್ಲಿ ಸರ್ವಸಮಾಜಗಳೊಂದಿಗೆ ಬೆರೆತು ಅವಿರತ ಶ್ರಮದಿಂದ ತಮ್ಮ ಸಮಾಜವನ್ನು ಉನ್ನತೀಕರಿಸಿದ ಇತಿಹಾಸವನ್ನು ಸ್ಮರಿಸಿದರು. ನಂತರ ಪ್ರಸ್ತುತ ಸಂದರ್ಭದಲ್ಲಿ ಸಮಾಜದ ಮಕ್ಕಳು ಮತ್ತು ಯುವಜನಾಂಗವು ಶಿಕ್ಷಣದಿಂದ ವಿಮುಖರಾಗಿ ತಂದೆ ತಾಯಿಗಳು ಮತ್ತು ಗುರುಗಳಿಗೆ ಹಾಗೂ ವೃತ್ತಿಗೆ ಗೌರವಿಸದೆ ದುಶ್ಚಟಗಳಿಗೆ ದಾಸರಾಗಿ ಸಂಸಾರಗಳು ಬೀದಿಪಾಲಾಗುತ್ತಿವೆ. ಹಾಗಾಗಿ ಕುಟುಂಬ, ಸಮಾಜ ಬಾಂಧವರು ಸೇರಿ ಭವಿಷ್ಯದ ಮಕ್ಕಳಲ್ಲಿ ನೈತಿಕ ಮೌಲ್ಯಗಳು ಬಿತ್ತಲು ಹಾಗೂ ಸಮಾಜೇಳ್ಗೆ ಹೊಂದಲು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಮತ್ತು ಸಂಸ್ಕಾರ ನೀಡಿ ಸರಕಾರಿ ಹುದ್ದೆಗಳಲ್ಲಿ ತಮ್ಮ ಕಾಯಕ ಮಾಡುವಂತಾಗಲೆಂದರು. ನಂತರ ರಾಜಕೀಯ ಎನ್ನುವುದು ಚರಂಡಿ ನೀರು ಇದ್ದ ಹಾಗೆ, ಯಾವುದೇ ಕಾರಣಕ್ಕೂ ರಾಜಕೀಯ ವೃತ್ತಿ ಆಯ್ಕೆ ಮಾಡಿಕೊಳ್ಳದೆ ನಿಮ್ಮ ಮೂಲ ಕಸಬಾದ ಕ್ಷೌರಿಕ ವೃತ್ತಿಯನ್ನು ಶಿರಸ ಅಪ್ಪಿಕೊಂಡು ನಿರ್ವಹಿಸಿದರೆ ನಮ್ಮ ಬದುಕು ಸಾರ್ಥಗೊಳ್ಳುತ್ತದೆ. ಆ ಬೆನ್ನಲೆಯಲ್ಲಿ ನಿಮ್ಮ ಜೀವನದಲ್ಲಿ ಶ್ರೀಬಸವಪ್ರಿಯ ಮೌಲ್ಯಗಳು ಅಳವಡಿಸಿಕೊಳ್ಳಬೇಕೆಂದು ಕಿವಿಮಾತು ಹೇಳಿದರು. ಏತನ್ಮಧ್ಯೆ ಸಮಾಜಕ್ಕೆ ಸಮುದಾಯ ಭವನ ನಿರ್ಮಾಣ ಮಾಡಲು ಎದುರಾದ ಸಮಸ್ಯೆಗಳು, ಪಡೆದ ಸಂಕಷ್ಟಗಳು ಹಾಗೂ ನೆರವಿಗೆ ಬಂದ ಮಹನೀಯರ ಹೆಸರುಗಳು ಪ್ರಸ್ತಾಪವಾದವು. ನಂತರ ಗಣ್ಯಮಾನ್ಯರಿಗೆ ಸನ್ಮಾನ ಕಾರ್ಯಕ್ರಮ ಜರುಗಿತು. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀಮಠದ ಪ್ರಧಾನ ಕಾರ್ಯದರ್ಶಿಗಳಾದ ಸಂಗಮೇಶ ಸಂಗಮರು ವಂದಿಸಿದರೆ, ಪದಾಧಿಕಾರಿಗಳು ಮತ್ತು ಸದಸ್ಯರಾದ ಚೇತನ ಜಂತಗಲ್, ರಮೇಶ, ಸಂಗಮೇಶ, ಸಚೀನ, ವಾಸು, ಮಲ್ಲು, ಅಮರೇಶ, ರಾಮಣ್ಣ ಸೇರಿ ಸಮಸ್ತ ಶ್ರೀಮಠದ ಸದ್ಭಕ್ತರು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಮಾಜವನ್ನ ಮುನ್ನೆಲೆಗೆ ತಂದಂತವರು ಬಸವ ಪ್ರಿಯರು. ಹೀಗಾಗಿ ಅವರನ್ನ ನೆನೆದು ಅವರನ್ನ ಪುಣ್ಯಸ್ಮರಣೆ ಮಾಡಿಕೊಳ್ಳುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಮಾಡ್ತಾ ಈ ಒಂದು ಇಂತಹ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮುಂದಿನ ಒಂದು ಧರ್ಮದರ್ಶಿಗಳ ಸನ್ಮಾನ ಹಾಗೂ ಬಸವ ಪ್ರಿಯರ ಕುರಿತು ಉಪನ್ಯಾಸ ಕಾರ್ಯಕ್ರಮ ಇರ್ತದ. ಈ ಕಾರ್ಯಕ್ರಮವನ್ನು ನೀಡಲು ನಮ್ಮ ಇಳಕಲ್ಲಿನ ಪಂಚಾಕ್ಷರಿ ಗವಾಯಿಗಳು ಆಗಮಿಸಿದ್ದಾರೆ. ಇವರ ನುಡಿಯಿಂದ ಕೇಳುವಂಥದ್ದು ನಮ್ಮ ಸೌಭಾಗ್ಯ ಅಂತ ಕೇಳ್ಬೋದು. ಯಾಕಂದ್ರ ಅವರು ಬಹಳ ಪ್ರಸಿದ್ಧರು. ನಮಗೆ ಇವತ್ತಿನ ದಿನದಲ್ಲಿ ಅವ್ರ ಪ್ರವಚನ ಮಾಡಕ್ ಸಿಕ್ಕಾರ ಅಂತಂದ್ರೆ ಅದು ನಮ್ಮ ಭಾಗ್ಯ. ಅಂತಹ ಒಂದು ಪ್ರವಚನಕಾರರು, ಕೀರ್ತನಕಾರರು, ಅವರಿಂದ ಈಗ ಸದ್ಯದಲ್ಲಿ ಉಪನ್ಯಾಸ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಧರ್ಮದರ್ಶಿಗಳ ಸನ್ಮಾನ ಹಾಗೂ ಶಿಕ್ಷಕರ ಒಂದು ನಿವೃತ್ತಿಯನ್ನು ಪಡೆದಂತ ದಂಪತಿಗಳಿಬ್ಬರ ಸನ್ಮಾನ ಕೂಡ ಇರ್ತದ. ಈಗ ಪಂಚಾಕ್ಷರಿ ಗವಾಯಿಗಳು ಪಂಚಾಕ್ಷರಿ ಸೋಮಣ್ಣ ಲಿಂಗಸೂರ್, ಇವರ ತಂದೆ ಸೋಮಣ್ಣ ಬಸವಂತಪ್ಪ ಲಿಂಗಸೂರ್, ಸೋಮವ್ವ ಲಿಂಗಸೂರ್. ಇವರ ಜನನ ಹತ್ತೊಂಬತ್ತು ನೂರ ಐವತ್ತೆಂಟು. ಜೂನಿಯರ್ ಸೀನಿಯರ್ ವಿದ್ಯುತ್ ಸಂಗೀತ ಕ್ಷೇತ್ರದಲ್ಲಿ ಇವರು ವಿಶೇಷ ಪರಿಣಿತಿಯನ್ನು ಪಡೆದಂತವರು. ವೀರೇಶ್ವರ ಪುಣ್ಯಾಶ್ರಮ ಗದಗ, ಪರಮ ಪೂಜ್ಯ ಪಂಡಿತ್ ಪುಟ್ಟರಾಜ್ ಗವಾಯಿಗಳು ಹಾಗೂ ಇಳಕಲ್ ಪಂಡಿತ್ ಕರಿಯಪ್ಪ ಹಡಪದ ಗುಲ್ಬರ್ಗ. ರಾಜ್ಯ ತಬಲಾ ಸರಸ್ವತಿ ಪ್ರಶಸ್ತಿ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಕಲಾಭೂಷಣ ಪ್ರಶಸ್ತಿ, ನಿರುಪಾದಿ ಪ್ರಶಸ್ತಿ, ಭಾವೈಕ್ಯ ಮುರ್ತುಜಾ ಶ್ರೀ ಪ್ರಶಸ್ತಿ, ತಬಲಾ ಮಾಂತ್ರಿಕ ಪ್ರಶಸ್ತಿ, ಪುಟ್ಟರಾಜ ಪ್ರಶಸ್ತಿ, ಗಮಕ ಕಲಾ ಪ್ರಶಸ್ತಿ, ತಬಲಾ ಪ್ರಶಸ್ತಿ ಹಾಗೂ ಕಲಾ ವೀಕ್ಷಣಾ ಪ್ರವೀಣ ಪ್ರಶಸ್ತಿ. ಮಧ್ಯಪ್ರದೇಶ, ತಮಿಳುನಾಡು, ಮಹಾರಾಷ್ಟ್ರ ನಾಡಿನ ಉದ್ದಗಲಕ್ಕೂ ವೃತ್ತಿ ರಂಗಭೂಮಿ ಕಲಾವಿದ ಕಲಾವಿದರನ್ನ ಸಂಪರ್ಕಿಸಿ ಅನೇಕ ಪ್ರಾವೀಣ್ಯತೆಯ ಪ್ರತಿನಿಧಿಗಳನ್ನು ಹಾಗೂ ಪ್ರಶಸ್ತಿಗಳನ್ನು ಪಡೆದಿರುತ್ತಾರೆ.
ಗುರುಭ್ಯೋ ನಮಃ. ಗುರು ಬ್ರಹ್ಮಾಯ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎನ್ನ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಅಂಕಲಿ ಮಠದ ನಿರುಪಾದಿ ವೀರಭದ್ರೇಶ್ವರಗಳ ಶ್ರೀಪಾದಕ್ಕೂ ಆಸೀನರಾಗಿರ್ತಕ್ಕಂಥ ವೇದಮೂರ್ತಿ ಜಂಗಮಾಮೂರ್ತಿಗಳ ಪೂಜ್ಯ ಪಾದದ ಚರಣಾರವಿಂದಗಳಿಗೂ, ಎಲ್ಲ ಸಮಾಜದ ಗೌರವ ಅಧ್ಯಕ್ಷರು ಅಧ್ಯಕ್ಷರು ಎಲ್ಲ ಪದಾಧಿಕಾರಿಗಳು ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸಿ ನಾ ಹೇಳೋದು ಇಷ್ಟೇ, ನಾವು ಎಲ್ಲಿವರೆಗೆ ಶಾಣೆಯರಾಗುವುದಿಲ್ಲ ಅಲ್ಲಿವರೆಗೆ ನಮ್ಮ ಮೋಸ ಮಾಡೋ ಜನ ಇರ್ತಾರೆ. ಇದು ಮೊದಲನೇ. ನಾವು ಜಾಣರಾಗಬೇಕು. ಜಾಣರಂದ್ರೆ ಏನ್ರಿ, ನಾವೇನು ಡಾಕ್ಟರ್ ಅಂದೀವಿ ಈಗ ಅಂತ ನೀವು ಅನ್ಬೋದು. ನಾವು ಶಾಣೆಯರದೀವಿ, ಬಾಳ್ಯದ ಶಾಣೆಯರದೀವಿ. ಆ ಸಮಾಜ ಬದುಕಬೇಕಾದ್ರೆ ನಾವು ಶಿಕ್ಷಣ ಕ್ಷೇತ್ರದೊಳಗೆ ಮುಂದಾಗಬೇಕು, ನಮ್ಮ ಕಾಲ ಮೇಲೆ ನಿಂದಿರ್ಬೇಕು, ಯಾವನಿಗೆ ಕೈ ಒಡ್ಡಬಾರ್ದು.
ಆಡಿದೆನ್ನೊಡೆಯನ ಹಾಡುವೆ, ಬೇಡಿದೆನ್ನ ಒಡೆಯನಿಗೆ ಬೇಡಿದೆ, ಒಡೆಯಂಗೆ ಒಡಲ ತೋರಿ ಶರಗೊಡ್ಡಿ ಬೇಡುವೆ. ಕೂಡಲ ಸಂಗಯ್ಯ ನಿನಗೊಲ್ಲದ ನಿಮಗ ನಿಮಗ್ ಹೊರತು ನಾ ಯಾರಿಗೂ ಕೈಗೊಂಡಂಗಿಲ್ಲ ಅಂದಂಗ ಬಸವಪ್ರಿಯ ಅಪ್ಪಣ್ಣವರಿಗೆ ಏನ್ ಬಂದ್ರಲ್ಲ ಅವರು ಹದಿನೆಂಟು ಪುಣ್ಯಾರಾಧ, ಅವರಿಂದ ಯಾವ ಶಕ್ತಿ ಇದ್ದಿದ್ದಿಲ್ಲ. ಅವರು ಬೆಳೆದಿದ್ದು ಚಿತ್ರದುರ್ಗ ಬೃಹನ್ಮಠ ಮುರುಘಾಶ್ರೀಗಳ ಸನ್ನಿಧಾನದೊಳಗೆ ಬೆಳೆದ್ರು. ಆ ಗಳ್ಳಿಯೊಳಗೆ ಅವರು ವಚನ ಸಾಹಿತ್ಯ ಸಮಗ್ರವಾಗಿ ಅಧ್ಯಯನ ಮಾಡಿ ನಮ್ಮ ಸಮಾಜಕ್ಕೆ ಗುರುವನ್ನಾಗಿ ಮಾಡಿಕೊಟ್ರು. ಅವರು ನಮ್ಮ ಸಮಾಜ ಸಮಾಜದ ಸಂಘಟನೆ ಮಾಡಿದ್ರು. ಅವರು ಎಲ್ಲಾ ಭಕ್ತರಿಂದ ಏನೇನು ತಮ್ಮ ಜೋಳಿಗೆ ಹಾಕಿ ತಂದು ಕೊಟ್ಟರು ಕೂಡ ಅದನ್ನೆಲ್ಲ ಸಮಾಜಕ್ಕೆ ನೀಡಿದ ಹೊರತಾಗಿ ಒಂದು ರೂಪಾಯಿ ಅವರು ತಮ್ಮ ಸ್ವಾರ್ಥಕ್ಕಾಗಿ ಸಾವಿರ ಮಠಗಳಿಗೆ ನಾ ಪ್ರವಚನ ಹೋಗ್ತೀನಿ. ಎಷ್ಟು? ಹತ್ತು ಸಾವಿರ ಮಠ. ಹನ್ನೆರಡು ತಿಂಗಳು ಸೀಸನ್. ನನ್ನ ಮೆಟ್ಲು ಓಡೋದು ಓಡೋದು. ದ್ವೈತ ಅದ್ವೈತ ಮುಗಳಕೋಡ ಮಠ, ಮಚ್ಚೇಂದ್ರನಾಥ್, ಗೋರಖನಾಥ್, ಈ ಕಡೆ ಶಿವಾನಂದ ಮಠ, ಸಿದ್ಧಾರೂಢ ಮಠ, ನಾನು ಆಂಧ್ರ ತಮಿಳುನಾಡು, ನಿಮಗೆ ಹೇಳ್ತೀನಿ ಉತ್ತರ ಪ್ರದೇಶದೊಳಗೆ ಧೀರ್ವಾನ್ ಮಾತಾಡಿದಂತ ಗುರುಗಳು ಅದ್ರ ನಮ್ಮಲ್ಲಿ. ನಾನು ಹಿಡ್ಕೊಂಡು ಇಲ್ಲಿ ಮುಸಲ್ಮಾನರ ಕಾರ್ಯಕ್ರಮ ಐತಿ, ಯಾವ್ದು ಅವೈಕ್ಯತೆ ಇಲ್ಲಿ ಯಾವುದೋ ದರ್ಗ ಉಳಿಸಿತ್ತು. ಹಾ ಉಳಿಸಿದ್ದಾರೆ. ಅವರು ಮುಸಲ್ಮಾನರ ಅಧ್ಯಕ್ಷರಿಗೆ ಹೋಗಿ ನಮ್ ಕಲ್ ಇವ್ರು ಒಳ್ಳೆ ಪ್ರವಚನ ನಮ್ಮ ಸಮಾಜದಲ್ಲಿ ಅಂದಾಗ ನೀ ಮಾಡ್ತೀಯಪ್ಪ, ನಾನು ಕುರಾನ್ ಮೇಲೆ ಕೀರ್ತನೆ ಮಾಡ್ತೀನಿ. ಕುರಾನ್ ಮೇಲೆ ಮಾತಾಡಿದೆವು ಕೇಳಿದೆ. ನಾ ಚಲೋ ಮಾಡೋ ಮುಂದೆ ವೇದಿಕೆ ಮ್ಯಾಲ ಒಂದ್ ಇಬ್ರು ಇದ್ರು, ಕುರ್ಚಾಕ ಒಂದು ಸಾವಿರ ಕುರ್ಚಿ ಹಾಕಿದ್ರು, ಒಂದು ನಾಲ್ಕು ಮಂದಿ, ಅಲ್ಲಿ ಒಂದ್ ನಾಲ್ಕು ಮಂದಿ. ನಾ ಕೀರ್ತನೆ ಚಲೋ ಮಾಡಿದೆ, ಮಂದಿ ಕಿಚ್ಚುವ ನೋಡಿ. ನನಗೆ ಎಷ್ಟು ಆಯಾರ ಆಗ್ಬೇಕಂದ್ರೆ ಇಲ್ಲ ಇಲ್ಲಲ್ಲ ಮೊಹಮ್ಮದ್ ರಸೂಲ್ ಅಂದ್ರೇನು? ಬರೇ ಮೊಹಮ್ಮದ್ ಪೈಗಂಬರಲ್ಲ, ಇಸ್ಲಾಂ ಧರ್ಮ ಸ್ಥಾಪನೆ ಮಾಡ್ಬೇಕಾದ್ರೆ ಏಕ್ ಲಾಖ ಐದು ಹಜಾರು ಪಾಚೋ ಪೈಗಂಬರ್ ಮೊಹಮ್ಮದ್ ಪೈಗಂಬರು, ಕೊನೆಯ ಪೈಗಂಬರು. ಅವರು ಕುರಾನ, ಅವರು ಅವರು ಎದಕ್ಕೆ ನಾವು ಭಸ್ಮ ಅಂತೀವಿ, ಅವ್ರು ಗಂಧ ಅಂತಾರ, ನಾವು ರುದ್ರಾಕ್ಷಿ ಅಂತೀವಿ, ಅವರು ತಸ್ಬೀರ್ ಅಂತಾರ, ನಾವು ವಚನ ಸಾಹಿತ್ಯ ಅಂತೀವಿ, ಅವ್ರು ಕುರಾನ್ ಅಂತಾರೆ. ಅದು ಅರಬಿಯ, ಇದು ಕನ್ನಡ. ನನ್ನ ಹೆಂಡತಿ ನಾ ಗಂಡಾಗೀನಿ, ನನ್ನ ಹೆಂಡತಿಗೆ ನಾ ಗಂಡಾಗೀನಿ, ಮಕ್ಕಳಿಗೆ ತಂದೆ ಆಗೀನಿ, ಅಳೆಯಾಗ ಮಾವಾಗಿನಿ, ತಮ್ಮನ ಮಕ್ಕಳಿಗೆ ದೊಡ್ಡಪ್ಪ ಆಗಿನಿ, ಅಣ್ಣನ ಮಕ್ಕಳಿಗೆ ಕಾಕ ಆಗಿನಿ, ಡಾಕ್ಟರ್ ಮುಂದೆ ಪೇಷಂಟ್ ಆಗಿನಿ, ಕಂಡಕ್ಟರ್ ಮುಂದೆ ಪ್ಯಾಸೆಂಜರ್ ಆಗಿರೋ ನಾವು. ಐತಿ ಜಗತ್ತಿನೊಳಗೆ ಭಗವಂತ ಒಬ್ಬನೇ ಇದ್ದಾನೆ. ಒಬ್ಬರು ಇಬ್ಬರೆಂದು ಉಬ್ಬಿ ಮಾತನಾಡಬೇಡ, ಜಗತ್ತಿಗೆ ಒಬ್ಬನೇ ದೇವಸ್ಥಾನ. ಅವಾಗ ರಾಮಂದ್ರು, ಅವಾಗ ಪರ್ವತಿಗಾರರು, ಅವಾಗ ಅಯ್ಯಪ್ಪ ಅಂದ್ರು. ಇರೋದು ಒಂದೇ ಜ ಬ್ರಹ್ಮ ಸತ್ಯ ಜಗನ್ಮಿಥ್ಯ ಜೀವೋ ಬ್ರಹ್ಮಣ ಪರ. ಶರಣರು ಲಿಂಗವನ್ನು ಕೊಟ್ಟರು. ಸಿದ್ಧಾರೂಢರು ನಿನ್ನೊಳಗೆ ನಾನು ಅಂಡ ಬ್ರಹ್ಮಾಂಡ ಮಂಡಲದೊಳಗೆ ಮಾಯ ಮುಸುಕಿ ಪುಣ್ಯತನದಿ ಪುರಾಣ ಓದಿ ನಿನ್ನ ಪಿಂಡದೊಳಗೆ ಜೀವಾತ್ಮ ಪರಮಾತ್ಮ ಅನ್ನುವಂಥ ಶಕ್ತಿ ಆ ಗುರುವಿನಲ್ಲೈತೆ. ಆ ಗುರುವಿನ ಮೊರೆ ಹೋಗೆಂದಾಗ ಅಂಕಿಲಿ ಮಠದ ವೀರಭದ್ರ ಸ್ವಾಮಿಗಳ ಆಶೀರ್ವಾದ ಆತಂದ್ರೆ ಎಲ್ಲರೂ ಕೊಟ್ಟರು. ಮುಂದೆ ಭವನ ಆಯ್ತು, ಬ್ಯಾಂಕ್ ಆಯ್ತು, ಗುಡಿ ಆಯ್ತು. ಈಗ ನಾ ಅಧ್ಯಕ್ಷ. ಈಗ ಬಿಟ್ರು. ಈಗ ನಾನು ಈ ದೇಶದ ಪ್ರಧಾನಮಂತ್ರಿ ಅನ್ನೋ ಅಪ್ಪರು ಏನು ಸಮಾಜಕ್ಕಾಗಿ ದುಡಿದ್ರು, ಆ ಪುಣ್ಯ ನನ್ನ ಅಕೌಂಟಿಗೆ ಜಮಾ ಆಗೈತಂತ ಈ ಸಭಾದೊಳಗೆ ಕೈ ಎತ್ತಿ. ಒಬ್ಬ ಮಗ ಕಾಯಕ ಮಾಡ್ತಾನೆ ಮಾಡ್ತಾನ, ನಾನು ಮಾಡ್ತೇನೆ ಕಾಯಕ, ಕೀರ್ತನ ಹೇಳ್ತೇನೆ, ಇನ್ನೋರಿಗೆ ಕಟಿಂಗ್ ಉದಾಹರಣೆ ಮಾಡ್ತೇನೆ. ಅಭಿಮಾನ್ ಸೋಡೋ ಮುಕ್ತಿ ರೋಕಡ್. ಮರಾಠಿ ತುಕಾರಾಮ ಹೇಳ್ತಾನೆ, ನನ್ನ ಐನರಿಗೆ ಜೋಳಿ ಬಿಡುಗಡೆ ಇಲ್ಲ, ನನಗ ನನ್ನ ಕಾಯಕ ಬಿಡುಗಡೆ.
ಕಾಯಕವೇ ಕೈಲಾಸ.
ಅವ್ರ ಐನರಿ ನೋಡ್ಬೇಕು. ಅದೇ ನಮ್ಮ ತಾಯಿ, ನಮ್ಮ ಸಮಾಜದ ಕಾಯಕಕ್ಕೆ ನಾವು ಬೆಲೆ ಕೊಡಲಿಲ್ಲ, ಹೆತ್ತ ತಾಯಿಗೆ ಏನ್ ಬೆಲೆ ಕೊಡ್ತೇವೆ ನಾವು? ಅದಕ್ಕ ನಮ್ಮವರು ಬೆಳಿತಾರೆ, ನಮ್ಮವರು ಮುಂದೆ ಹರಿತಾರ ಅಂದ್ರ ನಾವು ಸ್ಕೋಪ್ ಕೊಡ್ಬೇಕು. ಇವತ್ತನ್ನು ಒಂದಲ್ಲ, ಇಲ್ಲಿ ಕಾರ್ಯಕ್ರಮ ಕೊಡಿಸಿದ ನಮ್ಮ ಮಂಜು ಅಷ್ಟೇ ಅಲ್ಲ, ನಮ್ಮ ಎಲ್ಲಂದ್ರ ಯಾವ ಐತೆ ಅಲ್ಲಿ ಇವ್ರ ಗುರುಗಳ ಬಂದಿದ್ರು ದರ್ಗಾದವರು, ಅಲ್ಲಿ ಕೀರ್ತನ ಇಡಿಸಿದ್ರು. ಈ ಕಡೆ ಮಸೂತಿ, ಈ ಕಡೆ ಪಾಂಡುರಂಗನ ಗುಡಿ, ಹನುಮಪ್ಪನ ಗುಡಿ, ನಾ ಕೀರ್ತನ ಹೇಳ್ಬೇಕು. ನಾನು ಎಲ್ಲಿ ಉಳ್ಕೊಂಡಿದ್ದೆ ಅಂದ್ರೆ ಅಲ್ಲಿ ಒಂದು ಶಿವಾಚಾರ್ಯ ಪದ್ಧತಿ ಕೂಡ ಐತೆ, ಅಲ್ಲಿ ಉಳ್ಕೊಂಡಿದ್ದೆ. ಪ್ರಸಾದ ಎಲ್ಲ ಅದೇ ವ್ಯವಸ್ಥೆ ಮಾಡಿದ್ರು. ಅಲ್ಲಿ ಎರಡೂವರೆ ತಾಸು ಕೀರ್ತನ ಮಾಡಿದೆ. ಮುಂದೆ ಗುರುಮಾಂತಪ್ಪಗಳು ಬಂದ್ರು, ಇಲ್ಲಿಯವರು ಗುರುಗಳು ಮುಸಲ್ಮಾನ್ ಗುರುಗಳು ಬಂದ್ರು, ಗೌರವ ಸನ್ಮಾನ ಮಾಡಿದ್ರು. ಹಲವಾರು ಕಾರ್ಯಕ್ರಮ ಮಂಜು ಎಲ್ಲರೂ ಏನು ಕಾರ್ಯಕ್ರಮ ಇತ್ತಂದ್ರೆ ಯಾವ ಸಮಾಜದಿಲ್ರಿ, ನಮ್ಮ ನಮ್ಮ ಸಮಾಜದ ಒಬ್ಬ ಗವಾಯಿ ಅದಾನ್ರಿ, ಒಬ್ಬ ಪ್ರವಚನಗಾರ ಅದಾನ, ನೀವು ಒಮ್ಮೆ ನೀವು ಅವಕಾಶ ಕೊಟ್ಟು ನೋಡ್ರಿ, ಅವ್ನು ಏನು ಕೊಡ್ಬೇಡ್ರಿ ನಾ ಕೊಡ್ತೀನಿ ಅಂತ ಅಂದು ನನ್ನ ಕಾರ್ಯಕ್ರಮ ಕೊಟ್ರೆ ಅವರು ಸಮಾಜ ವತಿಯಿಂದ ಕೊಟ್ಟರು. ವೇದಿಕೆ ಒಳಗೆ ಮೊನ್ನೆ ತಂಗಡಿ ಒಳಗೆ ಕಾರ್ಯಕ್ರಮ ನನ್ನ ಬಗ್ಗೆನ ಆ ಮಾಹಿತಿ ಹೇಳ್ಬೇಕನ್ನೋದು ನಮ್ಮ ಬಸವರಾಜ ಬಂಡ್ರುಗಳು ಏ ನಾ ಹೇಳ್ತೇನೆ, ನಾ ಹೇಳಿದೆ, ಸುಮ್ಮನೆ ಮಂಜು ಅವ್ರು ಹೇಳಿದೆ. ಯಾಕಂದ್ರೆ ನಾ ವೇದಿಕೆ ಒಳಗೆ ಕಾಣ್ಬೇಕು, ನಾ ಫೋಟೋದ ಬರ್ಬೇಕು, ನಾ ಪೇಪರ್ನೇ ಬರ್ಬೇಕು. ನಿಮ್ ಬರೋದು ಸುಳ್ಳು, ಹಾರ ಹಾಕ್ಸ್ಕೊಳ್ಳೋದು ಸುಳ್ಳು. ಯಾವನು ಒಳಗೆ ಎಬೆಲಿಟಿ ಇರ್ತದ ತಾನೇ ಕರ್ಕೊಂಡು ಹೋಗ್ಬೇಕು. ಒಳಗೆ ಎಬೆಲಿಟಿ ಬೇಕು. ಇವತ್ತ ನಾನು ಎಂತಿಂತ ವೇದಿಕೆಗೆ ಹೋಗಿನಂದ್ರೆ ನಾ ಕಾಶಿಗೆ ಹೋಗಿ ಕಲ್ತಿದ್ದೆ ನೋಡ್ರಿ. ನಮ್ಮ ಸಮಾಜದೊಳಗೆ ಪೊಲೀಸರು ನನಗೆ ಎಷ್ಟು ಹೆಮ್ಮೆ, ಗೌರ್ಮೆಂಟ್ ಒಬ್ರು ಸರ್ವೆಂಟ್ ಅಂದ್ರೆ ನಮ್ ಖುಷಿ. ಹಾಗೆ ನೀವೆಲ್ಲರೂ ಎಲ್ಲಾ ಕ್ಷೇತ್ರದೊಳಗೆ ಅಧಿಕಾರಿಗಳಾಗಬೇಕು, ಸಮಾಜಕ್ಕಾಗಿ ದುಡಿಬೇಕು. ಒಬ್ಬ ಸಮಾಜಕ್ಕೆ ಅನ್ಯಾಯ ಆಗತ್ತಂದ್ರೆ ಅಲ್ಲಿ ನಿಂದಿರ್ಬೇಕು. ಇದು ನಾನು ಸಮಾಜ ಹೇಳ್ತೀನಿ. ಈಗ ಒಂದು ನಮ್ಮ ಸಮಾಜದ ಒಂದು ಅಂಗಡಿ ಐತೆ, ಅಲ್ಲಿ ಕಿತ್ತಾಕ ರಾಜಕಾರಣಿಗಳು ಅನ್ಯ ಸಮಾಜದಲ್ಲಿದ್ದ ಅಲ್ಲಿ ಹೋಗಿ ನಿಂದಿರ್ಬೇಕು. ನಾವ ಕುಂತ ಅಂಗಡಿ ಕಿತ್ತಿಸ್ಕೊಳ್ಬೇಕು. ಯಾಕಂದ್ರೆ ನಾನು ಅನುಭವ ಕೇಳಾಕತ್ತೀನಿ. ಕ್ಷೇತ್ರದಲ್ಲಿ ಅವ್ರು ಡಾಕ್ಟರ್ ಮಾಡ್ರಿ, ಇಂಜಿನಿಯರ್ ಮಾಡ್ರಿ, ಅವ ಏನಾರ ಕಲೀಲಿ, ಒಟ್ಟು ವಿದ್ಯಾ ಕಲಿಬೇಕು. ವಿದ್ಯಾ ಕಲ್ತ್ರೆ ನಮ್ಮನ್ನು ಬಾ ಅಂತ ಕರೀತಾರೆ ಮೇಲೆ ವೇದಿಕೆ ಮೇಲೆ. ನಾವು ಕಷ್ಟ ಮಾಡೋದಕ್ಕಂತ ತಮ್ಮ ಮುಂಜಾನೆ ಬರ್ತೀವಿ ಐದಕ್ಕಂತಾರೆ. ವೇದಿಕೆ ಮೇಲೆ ಬರ್ಬೇಕಾದ್ರೆ ಹಿಂಗ ಅಧಿಕಾರ ಬೇಕು, ಒಂದು ವಿದ್ಯಾ ಬೇಕು. ಹಾಗೆ ನೀವು ವಿದ್ಯಾವಂತರಾಗಬೇಕು, ಶಾಣ್ಯರಾಗ್ರಿ, ನಮ್ಮ ಸಮಾಜದ ಜಾಗೃತಿ ಮಾಡ್ರಿ. ನಮ್ಮ ಬಸವಪ್ರಿಯ ಅಪ್ಪಣ್ಣವ್ರು ಇದ್ದಾಗ ಕಾಯಂ ಅವರಿಂದ ಇರ್ತಿದ್ದೆ.
ರೊಕ್ಕ ಗಳಿಸ್ಬೇಕಾದ್ರೆ ಪಕ್ಷಕ್ಕೆ ಹೋಗಿ ಖಾಲಿ ಹಾಕೊಳ್ಳಿ. ಒಂದ್ ನಾಲ್ಕು ಮಂದಿ ಹಿಂದೆ ಸುಮಾರು ಸೋಲ್ಟಿನ ಇಟ್ಕೊಂಡು ಒಂದು ಬಂದು ಒಂದು ಬಿಡ್ತಾರೆ. ಇದು ಬೇರೆ. ನನ್ನ ರಾಜ ನನಗೆ ಅರವತ್ತೇಳು ವಯಸ್ಸಿಗೆ ಎಷ್ಟು ಬಿ ಪಿ ಇಲ್ಲ, ಶುಗರ್ ಇಲ್ಲ, ಚಶ್ಮಾ ಇಲ್ಲ, ಕುತ್ಕೊಂಡವ್ರು ತಂದೆ ತಾಯಿ ಪುಣ್ಯ. ನಾನು ರಾಜಕೀಯ ಹೋಗಲಿಲ್ಲ. ರಾಜಕೀಯ ಗಟಾರ ನೀರು, ನೀರು ಖರೆ, ಮುಖ ತೊಗೊಳಕ್ ಬರಲ್ಲ, ಮೈ ತೊಗೊಳಕ್ ಬರಲ್ಲ, ಕುಡಿಯಕ್ ಬರಲ್ಲ, ನೀರು ಖರೆ. ಅದು ರಾಜಕೀಯ ಅಂದ್ರೆ ಅದು ಬೇಡ, ಅದು ಅದಕ್ಕೆ ಬ್ಯಾಡ್ರಿ. ನಾವು ವಿದ್ಯಾವಂತರು ಡಿಗ್ರಿ ಮಾಡಿಸಿ, ಇಂಜಿನಿಯರಿಂಗ್ ಮಾಡಿಸಿ, ಪೊಲೀಸರು ಮಾಡಿಸಿ, ಡಿ ಸಿ ಮಾಡಿಸಿ, ತಹಸೀಲ್ದಾರ್ ಮಾಡಿಸಿ, ಅವ ಯಾವ ಡಿಪಾರ್ಟ್ಮೆಂಟ್ ಒಂದು ಪ್ಯೂನ್ ಇಲ್ಲ, ಇಲ್ಲ ಇನ್ನು ವಾಚ್ಮನ್ ಇಲ್ಲ. ಅದು ಒಂದು ಗೌರವ ಐತೆ ಅಂತ ಹೇಳಿ ನಿಮ್ಗೆಲ್ಲರಿಗೂ ಹೇಳೋದಿಷ್ಟೇ. ನನ್ನ ಮಕ್ಕಳಿಗೆ ನಾನು ಏನು ಪ್ರಯತ್ನ ಮಾಡಿಲ್ಲ. ತೇರ್ ಹಾಕತ್ತೆ, ಮಠ ಹಾಕತ್ತೆ, ಎಲ್ಲ ಹಾಕತ್ತೆ. ಆದ್ರೆ ನಾವು ಸತ್ತು ನಮ್ಮ ನಮ್ಮ ಹೆಂಗ ಮಕ್ಕಳು ಫೋಟೋ ಇಟ್ಟು ದೀಪ ಹಚ್ತಾರೆ. ಇಡೀ ಜಗತ್ತನ್ನು ನೆನ್ಸಂಗಿಲ್ಲ. ಇವತ್ತು ಅಲ್ಲ, ಇವತ್ತು ಮೊಹಮ್ಮದ್ ಪೈಗಂಬರದಿಂದ ನೆನೆಸ್ತದೆ, ಇವತ್ತು ಬಸವಣ್ಣವ್ರನ್ನ ನೆನೆಸ್ತಾರೆ, ಇವತ್ತು ಶರೀಫರನ್ನ ನೆನೆಸ್ತಾರೆ, ಇವತ್ತು ಅಜಾತ ನಾಗಲಿಂಗೇಶ್ವರಗಳು ನೆನೆಸ್ತಾರೆ, ವಿಜಯಮಾನಂದ ಶಿವಗಳು ನೆನೆಸ್ತಾರೆ. ಯಾಕಂದ್ರೆ ಸಮಾಜಕ್ಕಾಗಿ ದುಡ್ಡವರು, ಜಗದೆಲ್ಲ ನಗುತ್ತಿರಲಿ ಜಗದಲ್ಲೂ ನನಗಿಲ್ಲ ಅಂದವರು ನಮ್ಮ ಬಸವಪ್ರಿಯ ಅಪ್ಪಣ್ಣವರು. ಅವರು ಕೊನೆ ಉಸಿರುವರೆಗೂ ತಾವೇನಪ್ಪ ಅಂದ್ರೆ ಸಮಾಜ ಚಿಂತನೆ ಬೆಕ್ಕಿನ ಕನಸೆ ಇಲ್ಲಿ ನಡೀತಿತ್ತು ಅಂತ. ಹಂಗ ಬಸವಪ್ರಿಯ ಅಪ್ಪಣ್ಣವರೇನು ನನ್ನ ಸಮಾಜ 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 ಅಂದು ದೇಹ ಬಿಟ್ಟು. ಮೊನ್ನೆ ಒಬ್ಬ ಯಾವನೊಬ್ಬ ದೊಡ್ಡ ಶ್ರೀಮಂತ ಸತ್ತ. ನಮ್ಮಪ್ಪ ಬೈತಿದ್ದ, S S L C fee ಕಟ್ಟಿಲ್ಲ ನನಗೆ, ಎಸ್ ಎಸ್ ಎಪ್ಪತ್ತೈದು ರೂಪಾಯಿ ದೇವರಾಜ ಕೊಟ್ಟು ನಮಗೆ. ಹುಣಗುಂದಿಂದ ಇಟ್ಟರು ದೇವರಾಜ ಐನೂರು ರೂಪಾಯಿ ಕೊಟ್ಟ. ಐನೂರು ರೂಪಾಯಿ ಖರ್ಚು ಮಾಡ್ಬೇಕಾದ್ರೆ ಯಾವ ಹೋಟೆಲ್ ಹೋದ್ರೆ ರೊಕ್ಕ ಬಾತಂದ್ರೆ ಮನೆ ದುಡ್ಡು ಮಾಡ್ಕೊಂಡ್ ಬಂದನು ಏನು. ಅವಾಗ ನಮ್ಮ ಅಪ್ಪ ಅದಾಗ ಎಪ್ಪತ್ತೈದು ರೂಪಾಯಿ ಕೊಟ್ಟ. ಎಸ್ ಎಸ್ ಎಲ್ ಸಿ ಎರಡು ಚಾನ್ಸಿಗೆ ಪಾಸ್ ಅಂದೆ. ಚುನಾಯಿತ ಬೇಡ, ಅದೇ ಬಾಗಲಕೋಟೆ ತಗೊಂಡೆ ಇದ್ದದ್ದು ಹೇಳ್ತೀನಿ ನಾನು. ನಾನು ಶಾಲೆನೂ ಆಗಿದ್ದು ಹೇಳ್ತೀನಿ, ದಾಟಿದ್ದು. ಮುಂದೆ ನನ್ನ ಗದಗಿನ ಪುಣ್ಯಾಶ್ರಮಕ್ಕೆ ಹೋಗಿ ನಮ್ಮ ಅಪ್ಪ ಇಟ್ಕೊಂಡ. ಇದು ಏನೂ ಆಗುದಿಲ್ಲ. ಬಸವಪ್ರಿಯ ಅಪ್ಪಣ್ಣವರ ಪುಣ್ಯಾರಾಧನೆ ಕೊಟ್ಟು ಗುರುಕಾಲಿಕ ಆಗುತ್ತೆ ಅಂತ ಹೇಳಿ ನನ್ನ ಪ್ರಾಥಮಿಕಗಳನ್ನು ಗುರುಪಾದಕ್ಕೆ ಅರ್ಪಿಸಿ ನನ್ನ ಮಾತಿನೊಳಗೆ ಏನೋ ತಪ್ಪಾಗಿ.
ಮಾಡೋನು ಒಂದು ಜಾಗ ಮಾಡಿದ್ರೆ ನಮ್ಗೆ ಒಂದು ಶೋಭೆ ಬರ್ತೈತಿ. ಎಲ್ಲರೂ ಅದು ಜಾಗ ನಮ್ದು ನಿಮ್ದು ಅನ್ನುವಂಥದ್ದು ಇರಂಗಿಲ್ಲ ಅಂತಂದು ಭೇಟಿ ಆದ್ವಿ. ಅವಾಗ ಏನಂದ್ರೆ ಇಲ್ಲ ಮಾಡೋಣ ಜಾಗ ಇರಲಿಲ್ಲ, ಲಕ್ಕನಗುಡಿ ಸಾಹೇಬ್ರ ನಮ್ಗೆಲ್ಲ ಜಾಗ ಮಾಡಿಕೊಡ್ರಿ ಅಂತಂದ್ವಿ. ಅಂದ್ರೆ ಯಾಕಲ್ಲ ನೀವು ಜಾಗ ಸೆಟ್ ಮಾಡ್ಕೊಂಡು ಜಾಗ ಮಾಡಿ ಅಂತ ಹೇಳಿದ್ರು ಅವರು. ಅದೇ ಗದ್ದಿಗೌಡರು ಸಹಾಯ ತಗೊಂಡು ಅವರು ಒಂದೂವರೆ ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿ, ಅವಾಗ ಬಸಪ್ಪ ತಮ್ಮ ಕಿಶೆದನ್ನು ನಲ್ವತ್ತು ಸಾವಿರ ರೂಪಾಯಿ ತೆಗೆದು ಈ ಜಾಗನ ಹಿಡಿದು ಮಾಡಿಕೊಟ್ಟ ಕೇಸಿಂದ ನಂತರ ಗದ್ದಿಗೌಡರ ರೊಕ್ಕ ಎರಡು ಲಕ್ಷ ರೂಪಾಯಿ.
ಮುಂದೆ ಯುವಕರಾದವರು ಮುಂದೆ ಚಲೋತ್ನ್ಯಾಗ ಯಾವುದೂ ಸಮಾಜಕ್ಕೆ ಕುಂದು ಕೊರತೆ ಬರಲಾರ್ದಂಗೆ ನಾವು ನಡ್ಕೊಂಡು ಹೋಗ್ಬೇಕಂತ ಹೇಳಿ ನಮ್ಮ ಒಂದು ಎರಡು ಮಾತುಗಳನ್ನು ನಮ್ಮ.
ಕೊಡಿಸ್ರಿ.
ಆಗಮಿಸಿ ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮವನ್ನು ನಡೆಸಿಕೊಟ್ರಿ. ಎಲ್ಲರಿಗೂ ವಂದನೆಗಳು.
ಎಲ್ಲ ಬಂಧುಗಳಿಗೆ ಹಾಗೂ ಗಣ್ಯಮಾನ್ಯರಿಗೆ ಮತ್ತು ಸಮಾಜದ ಎಲ್ಲ ಬಂಧುಗಳಿಗೆ ಆಗಮಿಸಿ ಶರಣಾರ್ಥಿ. ಜೈ ಅಪ್ಪಣ್ಣ.
ಎಲ್ಲರಿಗೂ ನಮಸ್ಕಾರ.